ನಮ್ಮ ಪಂಚಾಯತಿಗೆ ಇವತ್ತು ಒಂದು ಒಳ್ಳೆಯ ಖುಷಿ ದಿನ ಅಂತ ನಾನು ಹೇಳ್ತೀನಿ. ಫಸ್ಟ್ನೇದಾಗಿ ನಮ್ಮ I T I college ನಾಲ್ಕು ಕೋಟಿ ವೆಚ್ಚದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಅಮೃತಾಸ್ತ್ರದಿಂದ ಇವತ್ತು ಓಪನ್ ಆಯಿತು. ಅದ್ರ ಜೊತೆಗೆ ನಾವು ಒಡೇರಳ್ಳಿ ಗ್ರಾಮದಲ್ಲಿ ಐದೂವರೆ ಎಕರೆ, ಎರಡು ಎಕರೆ ಸ್ಮಶಾನ, ಒಂದೂವರೆ ಒಂದೂವರೆ ಎಕರೆ ಆಟದ ಮೈದಾನ, ಒಂದು ಎಕರೆ ಸ್ಕೂಲ್ಗೆ ಅಂತ ಹೇಳಿ ನಾವು ಕಾಯ್ದಿರಿಸಿದ್ದೀವಿ ಪಂಚಾಯತಿ ವತಿಯಿಂದ. ಅದಕ್ಕೆ ಕಾಂಪೌಂಡ್ ಹಾಕೋದು, ತಂತಿ ಬೇಲಿ ಹಾಕೋದ್ರ ಮುಖಾಂತರ ಮಾಡಿ ರೆಡಿ ಮಾಡಿದ್ವಿ. ಅದು ಕೂಡ ಅಮೃತಾಸ್ತ್ರದಿಂದ ಇವತ್ತು ಓಪನ್ ಮಾಡಿದ್ವಿ. ಅದರ ಜೊತೆಗೆ ಘನತ್ಯಾಜ್ಯ ಘಟಕ ಒಂದು ಓಪನ್ ಮಾಡಿದ್ವಿ Huskuru Gram Panchayath ವ್ಯಾಪ್ತಿನಲ್ಲಿ. ಆಮೇಲೆ ಒಂಸಂದ್ರ ಸರ್ಕಲ್ನಲ್ಲಿ ಒಂದು ಬಸವೇಶ್ವರ ಭವನ ಅಂತ ಹೇಳಿ ಒಂದು ಅದನ್ನು ಓಪನ್ ಮಾಡಿದ್ವಿ. ಅದರ ಜೊತೆಗೆ ಇವತ್ತು ನಮ್ಮ Huskuru Gram ಪಂಚಾಯತಿನಲ್ಲಿ ಒಂದು ಐತಿಹಾಸಿಕವಾದಂಥ ಒಂದು ವಿಚಾರ ಅಂದರೆ ಒಂದು ಬರ್ನಿಂಗ್ ಸೆಂಟರ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಒಂದು ಎಕರೆ ಜಾಗವನ್ನು ನಾವು ಕಾಯ್ದಿರಿಸಿದ್ದೀವಿ. ಅದನ್ನು ಕೂಡ ಶಾಸಕರು ಅದನ್ನು ಅದಕ್ಕೆ ಸಂಬಂಧಪಟ್ಟಾಗಿ ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಕನಕ ಭವನ, ಕನಕ ಭವನಕ್ಕೆ ಒಂದು ಎಕರೆ ಜಾಗನ ನಾವು ಮೀಸಲಿರಿಸಿದ್ದೀವಿ ದೊಡ್ಡಿಪಾಳ್ಯ ಸರ್ಕಲ್ನಲ್ಲಿ. ಅದಕ್ಕೂ ಕೂಡ ನಮ್ಮ ಎಮ್ ಎಲ್ ಎ ಅವರು ಬಂದು ಅದನ್ನು ಉದ್ಘಾಟನೆ ಮಾಡಿ ಅದ್ರ ಜೊತೆಗೆ ಐವತ್ತು ಲಕ್ಷ ರೂಪಾಯಿನ ನಾವು ಘೋಷಣೆ ಮಾಡಿದ್ರು ಭವನ ಕಟ್ಟೋಕ್ಕೆ ಅಂತೇಳಿ ನಮ್ಮ ಎಮ್ ಎಲ್ ಎ ಅವರು ಆ ಐವತ್ತು ಲಕ್ಷ ರೂಪಾಯಿನ ಘೋಷಣೆ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಬೆತ್ತನಗೆರೆಯಿಂದ ವಾಜರಳ್ಳಿ ಗ್ರಾಮದವರೆಗೂ ಗಡಿವರೆಗೂ ಸುಮಾರು ವರ್ಷದಿಂದ ಅಲ್ಲಿ ಜನಸ ಓಡಾಟಕ್ಕೆ ತೊಂದರೆ ಆಗ್ತಕ್ಕಂಥ ಒಂದು ರೋಡ್ನ ಇವತ್ತು ಕಾಂಕ್ರೀಟ್ ರಸ್ತೆ, ಸಿ ಸಿ ರಸ್ತೆ ಮಾಡೋಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿ ಹಾಕಿ ಗುದ್ಲಿ ಪೂಜೆ ಮಾಡಿದರು. ಜೊತೆಗೆ ಸೈದಾಮಿಪಾಳ್ಯ ನೆಲ್ಮ ಬೆತ್ತನಗೆರೆ ಗ್ರಾಮದ ಒಂದು ರಸ್ತೆ ಏನಿದೆ ಅದಕ್ಕೂ ಕೂಡ ಗುದ್ಲಿ ಪೂಜೆ ಮಾಡಿದ್ದಾರೆ. ಅದರ ಜೊತೆಗೆ ಮತ್ತಳ್ಳಿಯಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿನಲ್ಲಿ ಸಿ ಸಿ ಡ್ರೈನ್ ಮಾಡೋಕ್ಕೆ ಒಂದು ಪೂಜೆ ಮಾಡಿದರು, ಗುದ್ಲಿ ಪೂಜೆ ಮಾಡಿದರು. ಅದರ ಜೊತೆಗೆ ತೊರೆನಾಗಸಂದ್ರದಲ್ಲಿ ಒಂದು I marks ಮತ್ತು ಒಂದು ಸ್ತ್ರೀಶಕ್ತಿ ಭವನ ಇಷ್ಟು ಕೂಡ ಇವತ್ತು ನಮ್ಮ ಪಂಚಾಯತಿನಲ್ಲಿ ಅವರು ಉದ್ಘಾಟನೆ ಮಾಡಿ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟವರು.
ಸರ್, ಈಗ ಬರ್ನಿಂಗ್ ಸೆಂಟರ್ ಒಂದಷ್ಟು ಜನ ಬಂದಿದ್ರು, ಏನು ಚರ್ಚೆ ಆಯಿತು?
ಹ್ಞೂ ಇಲ್ಲ, ಬರ್ನಿಂಗ್ ಸೆಂಟ್ರದ್ದು ಏನಿಲ್ಲ. ಪಾಪ ಕೆಲವ್ರು ಏನು ತಪ್ಪು ತಿಳ್ಕೊಂಡು ತಪ್ಪು ಮಾಹಿತಿ ಏನಂದರೆ ಸೌದೆನಲ್ಲಿ ಸುಡ್ತಾರೆ, ವಾಸನೆ ಬರ್ತದೆ, ಅದು ಇದು ಅನ್ನೋ ವಿಚಾರ. ಅವರಿಗೆ ನಾವು ಮನದಟ್ಟು ಮಾಡಿಕೊಡ್ತೀವಿ ಮುಂದಿನ ದಿನಗಳಲ್ಲಿ. ನಾವು ಅಲ್ಲಿನ ಸಂಬಂಧಪಟ್ಟ ಮುಖಂಡರುಗಳು ಕೂತ್ಕೊಂಡು ಅದರ ಸಾಧಕ ಬಾಧಕ ಏನದ್ರ ಬಗ್ಗೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು, ಹೆಂಗೆ ಮಾಡೋಣ ಅಂತೇಳಿ ಒಂದು ರೂಪುರೇಷೆ ಸೃಷ್ಟಿ ಒಂದು ನಾವೆಲ್ಲ ಜೊತೆಗೆ ಆ ಪಂಚಾಯತಿಯವರು ನಾವು ಕೂತ್ಕೊಂಡು ಮಾತಾಡ್ಕೊಂಡು ಅದನ್ನು ಮುಂದುವರಿಸ್ತೀವಿ.
ಹ್ಞೂ ಈಗ ಅಧಿಕಾರ ಮೂರು ತಿಂಗಳಿದೆ, ಮೂರು ತಿಂಗಳ ಒಳಗಡೆ ಕಾಮಗಾರಿ ಮುಕ್ತಾಯ ಆಗುತ್ತಾ?
ಯಾವುದ್ರದ್ದು ಮಾಡಿದ್ದೀವಿ ನಾವು ಉದ್ಘಾಟನೆ.
ನಿಮ್ಮದು ಬರ್ನಿಂಗ್ ಸೆಂಟರ್ ನಿಮ್ಮ ಅವಧಿಯಲ್ಲೇ ಉದ್ಘಾಟನೆ ಆಗುತ್ತಾ ಅಂತ?
ನಾವೀಗ ಪಂಚಾಯತಿಯಿಂದ ಐವತ್ತು ಲಕ್ಷ ರೂಪಾಯಿ ದುಡ್ಡಿಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ಎಮ್ ಎಲ್ ಎ ಅವರು ಕೂಡ ಅವರ ಸಂಪೂರ್ಣ ಸಹಕಾರ ಕೊಟ್ಟು ನಾನು ಕೊಡ್ತೀನಿ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ನಮ್ಮ ಎನ್ ಡಿ ಎ ವತಿಯಿಂದ ಸ್ವಲ್ಪ ನಾವು ಒಂದು ಐವತ್ತು ಲಕ್ಷ ರೂಪಾಯಿ ಕೇಳಿದ್ದೀವಿ, ಕೊಡ್ತೀವಿ ಅಂತ ಹೇಳಿದ್ರೆ ನೋಡೋಣ. ಅದನ್ನು ಶಕ್ತಿ ಮೀರಿ ಕೆಲಸ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ನೋಡೋಣ.
ಉದ್ ಉದ್ಘಾಟನೆ ಮಾಡಿಬಿಟ್ಟೆ ಇಳಿತೀರಿ?
ಹೌದು, ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಸರ್, ಕಾಂಗ್ರೆಸ್ ಆ, ಸರ್ಕಾರ ಇರೋದ್ರಿಂದ ಅನುದಾನನೇ ಸಿಗ್ತಾ ಇಲ್ಲ ಅಂತ ಶಾಸಕರೇ ಹೇಳ್ತಾರೆ, ಕಾಂಗ್ರೆಸ್ ಶಾಸಕರು.
ಹ್ಞೂ ಹೌದು ಹೌದು
ಅದರಲ್ಲೂ ಯಲಹಂಕ ವಿಶ್ವನಾಥ್ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅನುದಾನ ತಂದು ಆ, ಕ್ಷೇತ್ರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ ಈಗ ನಮ್ಮ ಶಾಸಕರು ಆದಷ್ಟು ಶಕ್ತಿ ಮೀರಿ, ಯಾವತ್ತು ನಮ್ಮ ಸರ್ಕಾರ ಬಂದಾಗಿಂದನೂ ಅವರು ನಮ್ಮ ಪಂಚಾಯತಿಗೆ ಆದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಾವ್ರೆ, ಅನುದಾನಗಳನ್ನು ತರ್ತಾವ್ರೆ.
ಅವ್ರ ಬಗ್ಗೆ ಹೇಗೆ?
ಅದ್ರ ಜೊತೆಗೆ ನಮ್ಮ ಪಂಚಾಯತಿಯಿಂದ ಇವಾಗ ನಾವು ಬರ್ನಿಂಗ್ ಸೆಂಟರ್, ಇದು ಘನತ್ಯಾಜ್ಯ ಘಟಕ ಏನಿದೆ, ನಾವು ನಮ್ಮ ಪಂಚಾಯತಿಯಿಂದ ಅದನ್ನೆಲ್ಲ ಸಂಪೂರ್ಣವಾಗಿ ಆ ಕಟ್ಟಡ ಎಲ್ಲ ನಾವು ಉದ್ಘಾ ರೆಡಿ ಮಾಡಿಟ್ಟಿದ್ವಿ, ಅದು ಉದ್ಘಾಟನೆ ಮಾಡಿದ್ರು. ಹಂಗೆ ನಮ್ಮ ಪಂಚಾಯತಿಯಿಂದನೂ ಕೆಲವೊಂದು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಅದ್ರ ಜೊತೆಗೆ ಎಮ್ ಎಲ್ ಎ ಅವರು ಕೂಡ ಅವ್ರ ಶಕ್ತಿ ಮೀರಿ ತಂದು ನಮ್ಮ ಪಂಚಾಯತಿಗೆ ಅನುದಾನಗಳನ್ನ ಕೊಡ್ತಾವ್ರೆ.